ಜಪಮಾಲೆ ಮಾತೆಯಲ್ಲಿ ಪ್ರಿಯ ಸಹೋದರ ಸಹೋದರಿಯರೇ, ಇಂದು ಅಕ್ಟೋಬರ್ 19ನೇ ತಾರೀಕು. ಇಂದು ನಾವು ಧ್ಯಾನಿಸುವ ವಿಚಾರ ಆತ್ಮರಕ್ಷಣೆಯ ಜಪಸರ. ಆತ್ಮರಕ್ಷಣೆಯ ಜಪಸರ. ಸಂತ ಅಲ್ಫೋನ್ಸ್ ಲಿಗೋರಿಯವರು ಬರೆದಂತಹ ಪುಸ್ತಕ ಮೇರಿ ಮಾತೆಯ ಮಹಿಮೆಗಳು. ಆ ಪುಸ್ತಕದಲ್ಲಿ ಅವರು ಸಂತ ಆಂದ್ರೇಯ ಅವೆಲ್ಲಿನೋ, ಇವರೊಬ್ಬ ಇಟಲಿ ದೇಶದ ಗುರು, ಅವರ ಬಗ್ಗೆ ಆ ಪುಸ್ತಕದಲ್ಲಿ ಪ್ರಸ್ತಾಪಿಸಲಾಗಿದೆ. ಸಂತ ಆಂದ್ರೇಯ ಅವೆಲಿನೋರವರು ಆಕಸ್ಮಿಕ ಮರಣಕ್ಕೆ ಒಳಗಾಗಿದ್ದಾಗ ಒಂದು ಘಟನೆ ನಡೆಯಿತು. ಆಂದ್ರೇಯ ಅವೆಲಿನೋ ಸಾಯುವಾಗ ಒಂದು ಚಿತ್ರಣವನ್ನು ಉಲ್ಲೇಖಿಸಲಾಗಿದೆ. ಆ ಚಿತ್ರಣದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಸೈತಾನ ತನ್ನ ಸಹಚರರೊಂದಿಗೆ ಬಂದಿದ್ದ. ಅದೊಂದು ಭಯಾನಕ ವಾತಾವರಣ, ನರಕದ ಶಕ್ತಿಗಳು ರಾರಾಜಿಸುತ್ತಿದ್ದವು. ಅಂದ್ರೇಯ ಅವೆಲಿನು ಸಾಯುವಾಗ ಅತೀವ ಕಷ್ಟವನ್ನು ಅನುಭವಿಸಿದರು. ಅವರ ಮುಖ ಊದುತ್ತಿತ್ತು, ಅವರ ಮುಖ ಕಪ್ಪಾಗಿ ಮಾರ್ಪಟ್ಟಿತ್ತು, ಕಣ್ಣುಗಳಲ್ಲಿ ಕಣ್ಣೀರು, ನರಗಳು ಗಟ್ಟಿಯಾಗಿತ್ತು. ವೇದನೆಯನ್ನ ಅನುಭವಿಸುತ್ತಾ ಬಲಶಾಲಿ ಸೈತಾನನೊಂದಿಗೆ ಕುಸ್ತಿ ಹಿಡಿದವರಂತೆ ಅವರ ಸ್ಥಿತಿ ಇತ್ತು. ಅವರ ಈ ಸ್ಥಿತಿಯನ್ನು ಕಂಡ ಅವರ ಕೆಲ ಸಹಪಾಠಿಗಳು, ಗುರುಗಳು ಭಯಭ್ರಾಂತರಾಗಿ ನಿಂತುಕೊಂಡಿದ್ದರು. ಇದೆಲ್ಲ ನಡೆಯುತ್ತಿರುವಾಗ ಆಂದ್ರೆ ಅವೆಲಿನೋರವರು ತಮ್ಮ ಕಣ್ಣುಗಳನ್ನು ಗೋಡೆ ಮೇಲೆ ನೇತು ಹಾಕಿದ್ದ ಮಾತೆ ಮರಿಯಳ ಚಿತ್ರಪಟದ ಹತ್ತಿರ ದಿಟ್ಟಿಸಿ ನೋಡುತ್ತಾರೆ. ಯಾವಾಗ ಈ ಗುರುಗಳ ದೃಷ್ಟಿ ಮಾತೆ ಮರಿಯಳ ಮೇಲೆ ನಾಟಿತೋ, ಆ ನರಕದ ಶಕ್ತಿಗಳು ಒಂದೊಂದಾಗಿ ಅವರನ್ನು ಬಿಟ್ಟು ಓಡತೊಡಗಿದವು. ಆ ನರಳಾಟದಲ್ಲಿ ಇವರು ಅಮ್ಮ ಮರಿಯೇ, ಓ ಯೇಸುವೆ ಎಂದು ಕೇಳಿಕೊಳ್ಳುತ್ತಿದ್ದರು, ಬೇಡಿಕೊಳ್ಳುತ್ತಿದ್ದರು. ಈ ಶಬ್ದವನ್ನು ಹೇಳಿದ್ದೇ ತಡ, ಅವರ ಮುಖದ ಕಾಂತಿ ಮರಳಿತು. ಅವರ ಮುಖದ ಮೇಲೆ ಸಂತಸದ ಛಾಯೆ ಆವರಿಸಿತ್ತು. ಕಾರಣ, ಅವರು ಮಾತೆ ಮರಿಯ, ಯೇಸುವೆ ಎಂದು ಕರೆದಾಗ ಅವರ ಸಹಾಯಕ್ಕೆ ಮಾತೆ ಮರಿಯಮ್ಮ ಬಂದಿದ್ದರು. ಕಾರಣ ಇಷ್ಟೇ, ಅವರ ಜೀವಿತಮಾನದಲ್ಲಿ ಅವರು ಮಾಡಿದಂತಹ ಜಪಸರ, ಮಾತೆ ಮರಿಯಳ ಮೇಲಿದ್ದ ಅವರ ಭಕ್ತಿ ಅಂದು ಅವರ ಆತ್ಮವನ್ನು ರಕ್ಷಿಸಿತ್ತು. ಮಾತೆ ಮರಿಯಮ್ಮ ನೀಡಿದಂತಹ 15 ವಾಗ್ದಾನಗಳ ಪೈಕಿ ಎರಡು ಮುಖ್ಯವಾದ ವಾಗ್ದಾನ ಯಾವುವು ಅಂತಂದರೆ, ಜಪಸರವನ್ನು ಯಾರು ಪ್ರಾರ್ಥಿಸುತ್ತಾರೋ ಅವರಿಗೆ ಎರಡು ವಾಗ್ದಾನಗಳನ್ನು ನಾವು ನೆನಪಿನಲ್ಲಿ ಇಟ್ಟುಕೊಳ್ಳಬೇಕು. ಮೊದಲನೇದಾಗಿ, ಶುದ್ಧೀಕರಣ ಸ್ಥಳದಿಂದ ಮಾತೆ ಮರಿಯಮ್ಮ ನಮಗೆ ಸಹಾಯದ ಹಸ್ತವನ್ನು ನೀಡುತ್ತಾರೆ. ಎರಡನೇದಾಗಿ, ಜಪಸರ ಮಾಡುವ ವ್ಯಕ್ತಿಯ ಆತ್ಮ ರಕ್ಷಣೆಗೆ ಒಳಪಡುತ್ತದೆ. ಪ್ರಿಯರೇ, ಬನ್ನಿ, ನಮ್ಮ ಆತ್ಮಗಳನ್ನು ರಕ್ಷಿಸುವ ಜಪಸರವನ್ನು ನಾವಿಂದು ಪ್ರಾರ್ಥಿಸೋಣ. ಅಮೇನ್.
ನಮೋ ಮರಿಯೇ, ಪ್ರಸಾದ ಪೂರ್ಣೆ, ದೈವ ವಾಕ್ಯದ ದೇಗುಲವೇ, ಸ್ತ್ರೀಯರಲ್ಲಿ ನೀ ಧನ್ಯಳಮ್ಮ, ಧನ್ಯವು ನಿನ್ನ ಕರುಳ ಕುಡಿ, ಆ ಧನ್ಯದ ಫಲವೇ ಯೇಸು ಪ್ರಭು. ಓ ಸಂತ ಮರಿಯೇ, ದೇವರ ತಾಯಿಯೇ, ನಾವು ಪಾಪಿಗಳು, ನಮಗಾಗಿ ಪ್ರಾರ್ಥಿಸಮ್ಮ, ಈಗಲೂ ಯಾವಾಗಲೂ, ಈಗಲೂ ಯಾವಾಗಲೂ.